ನಮಸ್ತೆ. ನಮ್ಮ ಮನೆಯಲ್ಲಿ ನಾವು ತುಂಬ ಸರಳವಾಗಿ ನಾಗಪಂಚಮಿ ಆಚರಿಸ್ತೀವಿ. ಅದನ್ನು ಇವತ್ತು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಮೊದಲಿಗೆ ದೀಪವನ್ನು ಬೆಳಗಿಸ್ಬಿಟ್ಟು ನಮ್ಮ ಮನೆಯಲ್ಲಿ ಪುಟಾಣಿ ಗಣೇಶ, ಪುಟಾಣಿ ನಾಗರ ವಿಗ್ರಹ ಇದೆ, ಅದನ್ನು ಇಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ವಿಭೂತಿ, ಗಂಧ ಹಚ್ಬಿಟ್ಟು ನಂತರ ಗರಿಕೆ, ಗಣೇಶನಿಗೆ ಗರಿಕೆ, ಕೆಂಪು ಹೂವು ಅರ್ಪಿಸ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾಗಪ್ಪನಿಗೆ ಗೆಜ್ಜೆ ವಸ್ತ್ರ ಅರ್ಪಿಸ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರ ಬರೀ ಗಂಧ ಹಚ್ಬಿಟ್ಟು ಗೆಜ್ಜೆ ವಸ್ತ್ರ ಮಾಡ್ಕೊಳ್ ಮಾಡ್ಕೊಂಡಿದ್ದೀನಿ. ಇದು ಈ ಹತ್ತಿಗೆ ಗಂಧನ ಹಚ್ಬಿಟ್ಟು ನಾಗಪ್ಪನ ಅಕ್ಕಪಕ್ಕ ಇಡ್ತೀನಿ. ಏಕಂತಂದರೆ ಇದು ಕಣ್ಣು, ನಾಗಪ್ಪನ ಕಣ್ಣು ಅಂತ ಹೇಳ್ತಾರೆ. ಕಣ್ಣು ಅದು ಗಂಧ ಹಚ್ಚೋದ್ರಿಂದ ಕಣ್ಣು ಮತ್ತು ಕಿವಿಗಳ ಭಾಗಕ್ಕೆ ತಂಪಾಗುತ್ತೆ, ಮತ್ತು ನಮ್ಮ ಮೆದುಳಿನ ಭಾಗಕ್ಕೆ ತಂಪಾಗುತ್ತೆ, ಇಡೀ ದೇಹ ಕೂಡ ಆರೋಗ್ಯದಿಂದ ಇರುತ್ತೆ ಅಂತ ಹೇಳಿಬಿಟ್ಟು ನಮ್ಮ ಹಿರಿಯವರು ಆ ಥರ ನಮಗೆ ಈ ಹಬ್ಬಗಳನ್ನು, ಆಚರಣೆಗಳನ್ನು ಮಾಡಿಕೊಟ್ಟಿದ್ದಾರೆ. ಶ್ರಾವಣ ಮಾಸದಲ್ಲಿ ನಾಗ ಸಂತಾನೋತ್ಪತ್ತಿಯ ಕಾಲ. ಹಾಗಾಗಿ ಇದನ್ನು ಪೂಜೆ ಮಾಡೋದರಿಂದ, ಅದರಲ್ಲೂ ಹೆಣ್ಣುಮಕ್ಕಳು ಬಗ್ಗೆ ತುಂಬ ಇದ್ರ ಬಗ್ಗೆ ಪೂಜೆ, ಈ ಪೂಜೆ ತುಂಬ ಮಾಡಿ, ನಾಗರ ಪಂಚಮಿ ಮಾಡಿ ಅಂತ ಯಾಕೆ ಹೇಳ್ತಾರೆ ಅಂದರೆ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗಲಿ ಅಂತ ಹೇಳಿಬಿಟ್ಟು ಈ ಪೂಜೆಯನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಹಿರಿಯವರು ನಮಗೆ. ಎಲ್ಲ ಹೂವಿನ ಅಲಂಕಾರ ಆದ ನಂತರ ನಾವು ಮತ್ತೆ ಈಗ ಊದುಬತ್ತಿ ಅಂತ ಅಂದರೆ ಊದುಬತ್ತಿಯಿಂದ ಭಗವಂತನ ಸ್ಮರಣೆ ಮಾಡ್ತಾ, ಭಗವಂತನಿಗೆ ಧನ್ಯವಾದಗಳನ್ನು ಹೇಳ್ತಾ, ನಂತರ ನಮ್ಮ ಮನೆಯಲ್ಲಿ ನಾವು ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ ಈ ಪೂರ್ಣ ಫಲನ ಈ ಥರ ನಾವು ಅರ್ಪಿಸ್ತೀವಿ ಭಗವಂತನಿಗೆ. ತೆಂಗಿನಕಾಯಿ ಸ್ವಚ್ಛತೆಯ ಮತ್ತು ಪೂರ್ಣ ಪೂರ್ಣ ಅಂದರೆ ಸಂಪೂರ್ಣದ ಒಂದು ಅರ್ಥ ಕೊಡುತ್ತಲ್ಲ ಹಾಗೆ. ಮತ್ತು ಹಾಲು ಮತ್ತು ಹಸುವಿನ ತುಪ್ಪನ ಈ ಥರ ಗರಿಕೆಯಿಂದ ತನಿ ಎರಿತೀವಿ ನಾವು ನಾಗನಿಗೆ. ಗರಿಕೆಯಿಂದ ತನಿ ಎರೆಯೋದ್ರಿಂದ ಸಾಕಷ್ಟು ಲಾಭಗಳಿದೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ. ಅದು ಇನ್ನೊಂದು ಸರಿ ಯಾವತ್ತಾದರೂ ಅದ್ರ ಬಗ್ಗೆ ಮಾತಾಡ್ತೀನಿ. ನಂತರ ಈ ತನಿ ಎರೆದ ನಂತರ ನೆನೆಸಿದ ಕಡಲೆಕಾಳು, ನೆನೆಸಿದ ಹೆಸರು ಕಾಳು ಮತ್ತು ಅಕ್ಕಿ ಅರ್ಪಿಸ್ತಾ ಇದ್ದೀನಿ. ಇದೆಲ್ಲ ಆದ ನಂತರ ಉಂಡೆಗಳನ್ನು ಥರ ಥರದ ಉಂಡೆಗಳನ್ನು ಮಾಡಿ ಅರ್ಪಿಸ್ತಾರೆ. ನಮಗೆ ಯಾವ ಥರ ಉಂಡೆ ಬೇಕು ಮಾಡಿಬಿಟ್ಟು ಅರ್ಪಿಸ್ಬೋದು. ತುಂಬ ವೆರೈಟೀಸ್ ಮಾಡ್ತಾರೆ ಕೆಲವರು, ಕೆಲವರು ಸ ಒಂದು ಎರಡು ಥರ ಮೂರು ಥರ ಮಾಡಿಬಿಟ್ಟು ಅರ್ಪಿಸ್ತಾರೆ. ನಾನು ಈ ಸರಿ ಬರೀ ಎರಡು ಥರ ಮಾಡ್ಕೊಂಡಿದ್ದೀನಿ, ಎಳ್ಳು ಮತ್ತು ಕಡಲೆಕಾಯಿ ಬೀಜದ ಉಂಡೆ ಮಾಡಿಬಿಟ್ಟು. ನಾಗನಿಗೆ ಅರ್ಪಿಸುವಾಗ ಇದೇ ಶೇಪಲ್ಲಿ ಮಾಡಬೇಕು ಅಂತ ಶೇಪ್ ಉಂಡೆಗಳು ಮಾಡಬೇಕು ಅಂತ ನಮ್ಮ ಮನೆಯಲ್ಲಿ ನಾವು ಈ ಥರ ಮಾಡ್ತೀವಿ. ನಂತರ ಎಲ್ಲರಿಗೂ ನಾಗದೇವತೆ ಆರೋಗ್ಯ, ಆಯುಷು, ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತಾ ನನ್ನ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you for watching.